ಎಲ್ರಿಗೂ ನಮಸ್ಕಾರ. ಸರಿಗನ್ನಡ ವಿಶೇಷ ಸಂಚಿಕೆಯ ಇಪ್ಪತ್ತನೆಯ ದಿನದ ವಿಷಯ ಏನು ಅಂತ ಹೇಳಿದ್ರೆ, ಅದು ನಾವು ಮಹಾಪ್ರಾಣದಿಂದ ಮಾಡಬಹುದಾದಂತಹ ತಪ್ಪುಗಳು ಅಂತ ಹೇಳಿ. ಉದಾಹರಣೆಗೆ ಈ ಮದ್ಯ ಮತ್ತು ಮಧ್ಯ ಅನ್ನುವಂತಹ ಪದವನ್ನು ಬಳಸ್ತೀವಿ. ಈ ಮದ್ಯ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಈ ಮದ್ಯಪಾನ ಅನ್ನುವಂತಹ ಪದದಲ್ಲಿ ಅರ್ಥವನ್ನು ಕಲ್ಪಿಸುವಂತಹ ಪದವನ್ನು ಯಾವಾಗ ಬಳಸ್ತೀವೋ ಆ ಸಮಯದಲ್ಲಿ ಅದನ್ನು ಮದ್ಯ ಅಂತ ಹೇಳಿ, ಅಂದರೆ ನಶೆ, ಈ ರೀತಿಯಾದಂತಹ ಅರ್ಥವನ್ನು ಕಲ್ಪಿಸುವಂತಹ ಪದವಾಗಿ ಮದ್ಯ ಅನ್ನುವಂತಹದ್ದು ಕಾಣುತ್ತೆ. ಅದೇ ಮಹಾಪ್ರಾಣ ಧಕಾರ ಇರುವಂತಹ ಮಧ್ಯ ಅಂತ ಹೇಳಿದ್ರೆ ಅದು ಸೆಂಟರ್ ಅಂತ ಹೇಳಿ ಅಥವಾ ಎರಡರ ಮಧ್ಯದಲ್ಲಿ ಅಂತ ಹೇಳಿ ಅರ್ಥವನ್ನು ಕಲ್ಪಿಸುತ್ತೆ. ಉದಾಹರಣೆಗೆ ಈ ಥಿಯೇಟರ್ನಲ್ಲಿ ಮೂವಿಯನ್ನು ನೋಡಬೇಕಾದ್ರೆ ಮಧ್ಯಂತರ ವಿರಾಮ, ಅಲ್ಲಿ ಮಧ್ಯಂತರ ವಿರಾಮ ಅನ್ನುವಂಥದ್ದು ಆಗಿರೋದಿಲ್ಲ. ಇನ್ನು ಕೆಲವೊಮ್ಮೆ ಮದ್ಯಪಾನವನ್ನು ನಿಷೇಧಿಸಿದೆ ಅಂತ ಹೇಳಿ ಬರೆದಿರ್ತಾರೆ, ಅದು ತಪ್ಪಾಗತ್ತೆ. ಅಲ್ಲಿ ಮದ್ಯಪಾನವನ್ನು ನಿಷೇಧಿಸಲಾಗಿದೆ ಅಂತ ಹೇಳಿ ಬರೀಬೇಕು. ಹಾಗೆ ಈ ಗದೆ ಮತ್ತು ಗಧೆ ಅಂತ ಹೇಳಿ ಪದಗಳು ಬರುತ್ತೆ. ಗದೆ ಅಂತ ಹೇಳಿದ್ರೆ ಹನುಮಂತನ ಕೈಯಲ್ಲಿರುವಂತಹ ಆಯುಧ, ಅದು ನಮಗೆಲ್ಲರಿಗೂ ಗೊತ್ತಿರುವಂತಹದ್ದು. ಆದರೆ ಎಷ್ಟೋ ಜನ ಅದನ್ನ ಗಧೆ ಅಂತ ಹೇಳಿ ಬಳಸ್ತಾರೆ. ಆದರೆ ಗಧೆ ಅಂತ ಹೇಳಿದ್ರೆ, ಅಂದರೆ ಧಕಾರಕ್ಕೆ ಮಹಾಪ್ರಾಣವನ್ನು ಕೊಟ್ಟಿದ್ದೆ ಆದರೆ ಅಲ್ಲಿ ಕತ್ತೆ ಅನ್ನುವಂತಹ ಅರ್ಥವನ್ನ ಕಲ್ಪಿಸಬಹುದು. ಹಾಗಾಗಿ ಈ ರೀತಿಯಾದಂತಹ ತಪ್ಪುಗಳು ಇನ್ಮೇಲೆ ಆಗದೇ ಇರುವಂತೆ ಗಮನವಹಿಸಿ.